ನಮಸ್ಕಾರ ಎಲ್ಲರಿಗೂ, welcome back to my channel. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ನೋಡ್ರಿ ಫ್ರೆಂಡ್ಸ. ಸಿದ್ದೇಶ್ವರಕ್ಕೆ ಹೋಗಿ ಬಂದ್ವಿ. ಗಾರ್ಡನ್ ಒಂದು ಓಪನ್ ಇರಲಿಲ್ಲ ರೀ, ಅದು ಮುಚ್ಚಿತ್ತು ಮಳೆ ಸಂಬಂಧ. ಹಾಗಾಗಿ ಮತ್ತು ಮಕ್ಕಳಿಗೆಲ್ಲ ಸ್ವಲ್ಪ ಒಂದು ಸ್ವಲ್ಪ ಇನ್ನೂ ಎಂಟರ್ಟೈನ್ಮೆಂಟ್ ಜಾಸ್ತಿ ಸಿಗ್ತಿತ್ತು. ಮತ್ತೆಲ್ಲ ಅದು ಬಂದಿರೋದ್ರಿಂದ ಹಂಗೆ ರಿಕ್ಷಾ ಮಾಡ್ಕೊಂಡು ಮನೆಗೆ ಬಂದ್ವಿ. ಆಮೇಲೆ ಮತ್ತು ಮಕ್ಕೊಂಡು ನೋಡ್ರಿ ಅವ್ವನ ನಾವೆಲ್ಲ ಸ್ವಲ್ಪ ಫ್ರೆಶ್ ಆಗಿ ಕುಂತಿದ್ವಿ. ಒಂದು ಹೇಳ್ತೀನಿ ಫ್ರೆಂಡ್ಸ ನಿಮ್ಮೆಲ್ಲರಿಗೂ, ಯೂಟ್ಯೂಬ ಸ್ಟಾರ್ಟ್ ಮಾಡಿದಾಗ ಲಾಕ್ಡೌನ್, ಸೆಕೆಂಡ್ ಲಾಕ್ಡೌನ್ದಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿಕೊಂಡೆ ನಾನು. ಅವಾಗೇನೈತಿ, ನಾನು ಸತತವಾಗಿ 11 ತಿಂಗಳು ವೀಡಿಯೋನ ಒಬ್ಬಳೇ ಮಾಡ್ಕೋತ ಅದಕ್ಕೆ ಎಷ್ಟು ಎಫರ್ಟ್ ಹಾಕೀನಿ, ಏನು ಮಾಡೀನಿ ಅಂತೇಳಿ ಅದು ನನಗೆ ಗೊತ್ತೈತಿ. ಬಟ್ ಎಲ್ಲ ಫ್ಯಾಮಿಲಿ ಲಾಗ್ ಅಂತ ಬಂದ್ಮ್ಯಾಗ ಎಲ್ಲ ಫ್ಯಾಮಿಲಿಯನ್ನು ಕೂಡ ನಾನು ತೋರಿಸ್ತೀನಿ. ಇನ್ನೊಂದು, ನನ್ನ ಬದುಕು ನಮ್ಮ ಹೊಟ್ಟೆಪಾಡ, ಯಾರೇ ಆಗಲಕ್ಕ ಅವ್ರವ್ರ ಕೆಲಸ ಅವ್ರವರು ಶ್ರದ್ಧೆ ನಿಷ್ಠೆಯಿಂದ ಅವ್ರವ್ರ ಎಫರ್ಟ್ ಹಾಕಿ ಮಾಡ್ತಿರ್ತಾರೆ. ನಿಮಗೆ ಗೊತ್ತು ನಮ್ಮ ಮನೆಯೊಳಗೆ ಯಾರ್ದೆಲ್ಲ ಸಪೋರ್ಟ್ ಐತಿ, ಯಾರ್ದೆಲ್ಲ ಸಪೋರ್ಟ್ ಇಲ್ಲ ಅಂಥೇಳಿ. ಮತ್ತು ನಮ್ಮ ಜೀವನಕ್ಕೆ ನಮಗಂತೂ ತನ್ನ ಉಣ್ಣುತ್ತಪ್ಪ ಅಂತಂದ್ರೆ ಅದು ನಾವು ಕಷ್ಟಪಡಬೇಕಾಗ್ತದೆ, ಪಡ್ತೀವಿ ನಮ್ಮ ಜೀವನಕ್ಕೋಸ್ಕರ, ನಮ್ಮ ಬದುಕಿಗೋಸ್ಕರ. ಎಲ್ಲರದು ಅಷ್ಟೇ ಇರ್ತೈತಿ, ಕಷ್ಟಪಡಲಾರ್ದ ಯಾರಿಗೂ ಏನೂ ಸಿಗಂಗಿಲ್ಲ. ಯಾರನ್ನೇ ನೆಚ್ಚಿ ಒಂದೊಂದು ಸಲಿಗೆ ನಾನು ಯೂಟ್ಯೂಬನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿಲ್ಲ. ಇವಾಗ ನನಗೊಂದು ನೆಟ್ ಪ್ಯಾಕ್ನ ಹಾಕೋತೀನಿ ಅನ್ನೋ ಧೈರ್ಯ ಐತಿ. ಅವಾಗ ಮಂದಿ ಕಡೆಯಿಂದ, ಮಂದಿ ಅಂದ್ರೆ ನಮ್ಮ ಫ್ಯಾಮಿಲಿ ಹುಡುಗರು, ನಮ್ಮ ಮೈದುಂದೇರು, ನಮ್ಮ ಯಜಮಾನ್ರ ಕಡೆಯಿಂದ ನೆಟ್ ಪ್ಯಾಕನ್ನು ನಾನು ವೈಫೈ ಕನೆಕ್ಟ್ ಮಾಡಿಕೊಂಡು ಅವ್ರ ಡಾಟಾನ ನಾನು ನನ್ನ ಮೊಬೈಲಿಗೆ ತೊಗೊಂಡು ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೆ. ಸೊ ಇವಾಗ ಒಂದು ದೇವ್ರು ಏನೋ ಒಳ್ಳೇದು ಮಾಡ್ಯಾನ, ಎಲ್ಲರೂ ಸಪೋರ್ಟ್ ಐತಿ, ನಾ ಯಾವತ್ತೂ ಯಾರ್ದು ಸಪೋರ್ಟ್ ಇಲ್ಲ ಅಂತ ಹೇಳ್ಕೊಳಂಗಿಲ್ಲ. ಮತ್ತು ನನ್ನ ಎಫರ್ಟಿಗೆ ನಾನು ಎಲ್ಲಿ ಮೋಸ ಮಾಡ್ದೇ ವಿಡಿಯೋ ಹಾಕ್ತೀನಿ. ಯಾರನ್ನು ನೆಚ್ಚಿ ನಾನು ಯೂಟ್ಯೂಬನ್ನು ಮಾಡೋಕತ್ತಿಲ್ಲ. ಸೊ ಈ ವಿಡಿಯೋ ಕೊನೆವರೆಗೂ ನೋಡಿರಿ.
ಹಾವ್
ತಗೋರ್ ನೀವು ಆತ ಸುಮ್ಮನೆ ಕೆಡಿಸ್ತಕೋ ಚಲೋ ಅಕ್ಕ ಹೋಗು.
ಒಣಗ್ಯಾವಲ್ಲ ಅವ.
ಬ್ರೆಡ್ಡು.
ಪೂರ ಒಂದು ಪ್ಯಾಕಿ ಹ್ಞೂ ತಗೊಂಬ ಹೋಗು. ಪಾವ ಉಪ್ಪು ಉಪ್ಪು ಎರಡು ಸರಿ ಬಾರಿ ತಕೊಂಡ್ರಿ ಬೇವತ್. ನಾನು ಡ್ರೆಸ್ ಬಿಚ್ಚಿಲ್ಲ, ಒಂದ್ ಸ್ವಲ್ಪ ಸ್ಕೂಟಿ ಒಂದ್ ಎರಡು ರೌಂಡ್ ಇನ್ನ ಮತ್ತೆ ಸೃಷ್ಟಿಗೆ ರತ್ನಾಗುನು ಮತ್ತೆ ಸುಮ್ಮ ಬಂದಾಡ್ರ ಆಕಿನೂ ಮತ್ತ ಇರ್ಲಿ ಕುಂದ್ರ ಅತ್ತೆ ಖುಷಿ ಇರ್ತೈತಲ್ಲ, ಅದಕ್ಕ ಮತ್ತ ಸ್ಕೂಟಿ ಮ್ಯಾಗ ರೌಂಡ್ ಹೊಡ್ಸಿದ್ರ ಆಯ್ತು ಅಂತೇಳಿ ನಾನು ಹಂಗ ಕೂತೀನಿ. ಡ್ರೆಸ್ ಬಿಚ್ಚಿಲ್ಲ, ಒಳ್ಳೆ ಮಳೆ ಹಾಕೊಳಕ್ ಬ್ಯಾಸ್ರ ಅಂತೇಳಿ.
ಇದು ಅಲ್ದೆ ಏನೋ ಇನ್ನೂ ಒಂದೈತನ
ಹ್ಮ್
ಚಾದಾಗ ತಿನ್ನಕ್ ಬರ್ತಾವಿಲ್ಲ, ಬರ್ತಾವ
ಹ್ಮ್
ಬರ್ತಾವ ಹುಡುಗರು ಆಡಕತ್ತಾವ.
ಮತ್ತೆ ಬ್ರೆಡ್ ಅವು.
ಹೊಸು ಮುಕ್ಕೊಂಡಾರ ನ್ಯಾರ ಒಳಗ
ಮುಕ್ಕೊಂದ ಆಡಕ್ ಹೋಗ್ಯಾರ ಅಷ್ಟು.
ಹೊಸರು. ಅವು ಬಂದ್ಮ್ಯಾಗ ಇವತ್ತು 1 ಲೀಟ್ರ್ ಹೆಚ್ಚಿಗೆ ತೊಗೊಂಡಿನಿ ಹಾಲು.
ಅಲ್ಲ ಒಂದಿಷ್ಟು ನಮ್ಮ ಮನೆ ಮಾಡ್ತಿರಲ್ಲ ಹಂಗೆ ನೀರು ನಂಗೆ ಮಾಡ್ರಿ ತಿಂದ್ಬಿಡ್ರಿ ಮನುಷ್ಯ ಒಂದು ಎರಡು ಒಂದು ಎರಡು.
ನೀರ್ ನಂಗೆ ಚಾ ಮಾಡಿ ಎಲ್ಲಾರು ಹಾಕೊಂಡ್ಬಿಟ್ರಿ ಹೊಟ್ಟೆ ತುಂಬ್ದಂಗ ಆಗತ್ತೆ ಸಂಜೆ ಮಾಡಿ. ಇವತ್ತು ಅಡಿಗೆನ ಐತ್ರಿ, ಮಧ್ಯಾಹ್ನ ಮಾಡಿಟ್ಟೋಗಿವಿ, ಅಲ್ಲಿ ಪ್ರಸಾದ ಉಂಡಿವಲ್ಲ ಹಂಗಂತೇಳಿ ಅಡಿಗೆ ಹಂಗ ಕುಂತೈತಿ.
ತೆಂಗಿನ
ಬರ್ರಿ ಈಗ.
ಚಾಯ್ ತಿಂದು ನಿನಗೊಂದಿತ್ತು.
ಚಾ ಬ್ರೆಡ್ ತಿನ್ನಕತ್ತೀವ್ರಿ. ಮೊಬೈಲ್ ಚಾರ್ಜ್ ಇಲ್ಲ. ಇವತ್ತು ಬುಧವಾರ 10 ಗಂಟೆಗೆ ಹೋಗಿದ್ವು ನಾವು. ಬರೋಣ ಇಲ್ಲೇ ಮಾತಾಡ್ಕೊಂಡು ಕೂತ್ವಿ. ಒಂದೆರಡು ಶಾರ್ಟ್ಸ್ ವಿಡಿಯೋ ಅದೆಲ್ಲ ಮಾಡಿದೆ ನಾನು. ಈಗ ಮೊಬೈಲ್ ಚಾರ್ಜಿಂಗ್ ಹಚ್ತಾಳ್ರಿ. ನಾವೆಲ್ಲ ತಿಂಡಿ ಮಾಡಿ ಒಂದು ಸ್ವಲ್ಪ ಹೊತ್ತಾಗನ ಸಿಗ್ತೀವಿ.
ಹಾಂ, ಎಲ್ರಿಗೂ ನಮಸ್ಕಾರ ರೀ. ನೋಡ್ರಿ ಫ್ರೆಂಡ್ಸ, ಈಗ ಸಾಯಂಕಾಲ ಮತ್ತೆ ಸೃಷ್ಟಿಗೆ ಸ್ಕೂಟಿ ಟ್ರೈನಿಂಗ್ ಕ್ಲಾಸ್ ಚಾಲೂ ಆಗೈತಿ. ಅವ್ರ ಕಾಕ ಅದೆಲ್ಲ ಬಂದ್ ಆಕಿಗೆ ನೀನು ಡೇರಿಂಗ್ ಬಂದೈತಿ ನೋಡ್ರಿ. ಏ ಬ್ಯಾಡ ಸೃಷ್ಟಿ, ಗಟ್ಟಿ ಹಿಡ್ಕೋವ, ಹುಷಾರು ನೋಡು, ಓವರ್ ಕಾನ್ಫಿಡೆಂಟ್ ಬ್ಯಾಡ. ನನ್ನ ಮಗ ಕೇಳಲ್ಲಾಗೇನ್ರಿ, ನಾ ಸೃಷ್ಟಿ ಗಾಡಿ ಮ್ಯಾಗ ಕುಂಡಿರ್ತೀನಿ ಕುಂಡಿರ್ತೀನಿ ಅಂತೇಳಿ. ಬಾ ಬಾ, ಸಾವ್ಕಾಶ್ ಸಾವ್ಕಾಶ್. ಇಲ್ಲಿ ನೋಡ್ರಿ ನನ್ನ ಮಗ, ಏ ಗಟ್ಟಿ ಹಿಡ್ಕೋರೋ ನೀನ. ನೋಡ್ರಿ ಅವ ಹ್ಯಾಂಗೆ ಕೂತಾನ. ಸೃಷ್ಟಿಗೆ ಒಂದು 2-3 ರೌಂಡ್ ಹೊಡೆದ್ರಿ. ಅದಾದ್ಮ್ಯಾಗ ನಾನು ತಂಗಿ ಒಂದು ಸ್ವಲ್ಪ ಕೆಲಸ ಐತೆ ಅಂತೇಳಿ ಹೊರಗೆ ಬಂದಿದ್ವಿ. ಹಂಗೆ ಹೋಗ್ತಾ ಹೋಗ್ತಾ ಇದೊಂದು ಹೊಸ ಶಾಪ್ ಆಗೈತೆ ರೀ ಫ್ರೆಂಡ್ಸ. ಇಲ್ಲಿ ಬಲಿದಾನ ಚೌಕದಿಂದ ಸರಾಪ್ ಕಟ್ಟಿ ಹೋಗಲ್ಲಿ ನೋಡಿದ್ರಾಯ್ತು ಇಲ್ಲಿ ಬಟ್ಟೆಗಳು ಯಾವ ಥರ ಸಿಗ್ತಾವೆ. ಫಸ್ಟ್ ಟೈಮ್ ನೋಡ್ರಿ. ದೂರ ಆಗ್ತದಲ್ಲ ಕೆಲವು ಸಲ ಅಂಗಡಿ ನವರತ್ನ ಅದೆಲ್ಲ ಸ್ವಲ್ಪ ಇಲ್ಲಿಂದ ದೂರ ಆಗತ್ತೆ ರೀ. ಆ ಕಡೆ ಸ್ವಲ್ಪ ಟ್ರಾಫಿಕ್ ನಾವು ಪಾಸಾಗಿ ಹೋಗ್ಬೇಕಾಗತ್ತೆ. ಹಾಗಾಗಿ ನಡ್ಕೋತಾ ಹೋದ್ರೆ ಹೋಗ್ತೀವಿ. ಬೈಕ್ ತೊಗೊಂಡು ಹೋಗಿದ್ದೆ ನಾನು ರತ್ನನ ಕುಂದ್ರಿಸ್ಕೊಂಡು. ಮತ್ತು ಅದು ಒನ್ ವೇ ಐತಿ, ಡೈರೆಕ್ಟ್ ರೋಡ್ ಐತ್ರಿ ಸ್ಟೇಟ್ ನಿಯರ, ಬಟ್ ಅದು ಒನ್ ವೇ ಐತಿ. ಬರಾಗ ಅನುಕೂಲ ಆಗುತ್ತೆ, ಹೋಗಾಗ ಅನುಕೂಲ ಆಗಂಗಿಲ್ಲ. ಹಾಗಾಗಿ ಮತ್ತು ಯಾಕೆ ರಿಸ್ಕ್ ತೊಗೊಳೋದು ಅಂತೇಳಿ ಇಲ್ಲೇ ಪಕ್ಕದಲ್ಲಿ ಸ್ವಲ್ಪ ಸಮೀಪನೇ ಐತ್ರಿ ಇದು. ಅಲ್ಲಿ ಬಟ್ಟೆ ಅಂಗಡಿಗೆ ನಾವು ಹೋಗಿದ್ವಿ ನೋಡ್ರಿ. ರತ್ನಾಗ ಡ್ರೆಸ್ ಕೊಡ್ಸಿದ್ರೆ ಆಯಿತು ಅಂತೇಳಿ. ಆಕಿ ನಾ ಡ್ರೆಸ್ ಉಡಂಗಿಲ್ಲ ಅಂದ್ರೆ ನಾವು ಒಲ್ಲೆ ಅಂತ ಒಲ್ಲೆ ಅನ್ನತ್ತಿದ್ಲು. ಟ್ರೈಯರ ಮಾಡು, ಇಷ್ಟ ಆದ್ರೆ ತೊಗೊಳಕತ್ತಿ ಅಂತೇಳಿ ಕೇಸಿ ವೇರ ಮಾಡವ ಅಂತ ಹೇಳಕತ್ತೀನಿ. ಅದು ಸ್ವಲ್ಪ ಟಾಪು ಲಾಂಗ್ ಇತ್ತು ರೀ, ಆಕಿಗೆ ಅಷ್ಟು ಲಾಂಗ್ ಇಷ್ಟ ಆಗಕತ್ತಿದ್ದಿಲ್ಲ. ಸ್ವಲ್ಪ ಆಕಿಗೆ ಮೊಣ್ಕನ್ಕಿಲ್ಲ ಒಂಚೂರು ಕೆಳಗಡೆ ಇದ್ರೆ ಓಕೆ ಅನ್ನಂಗೆ ಆಕಿಗೆ ಅನ್ಸಕತ್ತಿತ್ತು. ಸ್ವಲ್ಪ ಅಲ್ಲಿ ಒಂದು 2-3 ಟಾಪ್ ವೇರ್ ಮಾಡಿ ನೋಡಿದ್ಲು. ಒಂದು ಆಕಿಗೆ ಇಷ್ಟ ಇರಲಿಲ್ಲ. ಇನ್ನೊಂದು ನಾನು ಜಬರ್ದಸ್ತಿ ಮಾಡಿ ಸೀರೆ ಸೀರೆ ಅಂದ್ರೆ ಏನು ಮಾಡೋದವ, ಭಾಳ ವರ್ಷದ ಮ್ಯಾಗ ಬಂದಿದ್ದಿ. ಇದನ್ನು ಡ್ರೆಸ್ ಮಸ್ತ್ ಇತ್ತು ರೀ ಫ್ರೆಂಡ್ಸ. ಇದ್ರೊಳಗೆ XXL ಕೇಳಿದ್ವಿ, ಬಟ್ XXL ಇರಲಿಲ್ಲ. XL ನೋಡ್ರಿ ಈಗ ತಂಗಿ ಇಟ್ಕೊಂಡಿರುವಂಥದ್ದು. XXL ನನಗೆ ತಂಗಿಗೆ ಜೋಡಿ ಮ್ಯಾಗ ತೊಗೊಂಡ್ರಾಗತ್ತಂತ ನನ್ನ ಪ್ಲ್ಯಾನಿಂಗ್ ಇತ್ತು. ಆಕಿನ ಭಾಳ ದಿವ್ಸದ ಮ್ಯಾಗ ಬಂದಾಳ. ಸೀರೆ ಏನ್ರಿ ಯಾವಾಗೂ ಮಾಡೋದೇ ಇದ್ದೇ ಇರ್ತೈತೆ ಮಾಮೂಲಿ. ಬಟ್ ಅದು ಏನೈತಿ, ಯಾವಾಗಾರು ಡ್ರೆಸ್ ಆಕಿ ಉಟ್ಕೋತಾಳ್ರಿ. ಈಗ ಉಟ್ಕೊಂಡಿದ್ದ ಡ್ರೆಸ್ಸ ಸರುಂದ್ರಿ ಆಕಿಗೆ ಜಾಸ್ತಿ ಲೈಕ್ ಆಗಂಗಿಲ್ಲ. ಅವ್ರ ಮನೆಗೇನು ಅಬ್ಜೆಕ್ಷನ್ ಇಲ್ಲ, ಬಟ್ ಆಕಿ ಒಲ್ಲೆವ ಊರಾಗ ಯಾರು ಏನರ ಅಂತಾರಂತಾಳ. ಒಂದೊಂದು ಸರಿಗ ನಮ್ಮ ಮನೆಯವ್ರಿಗೆ ನಾವು ನಮಗೆಲ್ಲ ಥರದಿಂದನೂ ಫ್ರೀಡಮ್ ಕೊಟ್ರು ಫ್ಯಾಮಿಲಿ ಮತ್ತು ಬೇರೆದವ್ರ ಸಂಬಂಧನೂ ಮರ್ಜಿ ಮುರಿಲಾರ್ದ ಒಂದೊಂದು ಸರಿ ಜೀವನ ಮಾಡ್ಬೇಕಾಗ್ತದೆ ರೀ. ಆಲ್ಮೋಸ್ಟ್ ನಾವೆಲ್ಲರೂ ಹಾಗೆ ಅದೀವಿ. ಮತ್ತು <laughs> ಅದು ಒಂಥರ ಸೂಕ್ಷ್ಮ ಸ್ವಭಾವ ಅಂತಾರಲ್ರಿ, ಆ ಥರ ಹೋಲ್ ಬಿಡು ಅನ್ನಂಗೆ ಅನ್ಸಿಬಿಡ್ತೈತಿ. ಬಟ್ ಇದು ಆಕಾಶ್ ಕಲರು ಕೂಡ ಚಂದ ಇತ್ತು ನೋಡಿರಿ ಟಾಪ. ಅದು ಎರಡು ಜೋಡಿ ಮ್ಯಾಗಿದ್ದು, ಒಂದು ಪಿಂಕ್ ಕಲರು, ಇನ್ನೊಂದು ಈ ಥರ ಕಲರ್ ಇತ್ತು. ಆಲ್ರೆಡಿ ಆಕಿ ಹಾಕೊಂಡಿದ್ದು ಪಿಂಕ್ ಕಲರ್ ಐತೆ ನೋಡಿರಿ, ಬೇರೆ ಇದ್ರೊಳಗೂ ನೋಡಿದ್ರೆ ಆಯ್ತು ಅಂತೇಳಿ. ಬಟ್ XL ಎಲ್ಲ ಈ ಥರ ಇದ್ದು ಎಲ್ಲ ಸೈಜ್ಗಳು. ಆಕೆಗೆ ಟಾಪ್ ನಕಿ ಮುಖ ಹೆಂಗೆ ಮಾಡಿ ನೋಡ್ರಿ, ನಾವು ಅಲ್ಲೇ ಅಂದ್ರೆ ಒಲ್ಲೆ ಅಂತ ಕೇಸಿ ಅನ್ನಕತ್ತಿದ್ಲು ತಂಗಿ. ಒಂದವಿ ಮತ್ತು ನೋಡಿದ್ರಾಯಿತು ಅಂತೇಳಿ ಕೇಸಿ ಇದು ಮಾಡಿದ್ವಿ. ಒಲ್ಲೆ ಒಲ್ಲೆ ನಾವು ಉಡೋದನ್ನಿಲ್ಲ, ಸುಮ್ಮನೆ ಕೊಡಿಸಿದ್ರು ಅದು ಮನ್ಯಾಗಿಟ್ರೆ ಉಪಯೋಗ ಇಲ್ಲ ಅಂತೇಳಿ ಅನ್ನಕತ್ತಿದ್ಲು ತಂಗಿ ನೋಡ್ರಿ.
ಏ ಜೀರಾ ಸೋಡ ಚಾಕ್ಲೇಟ್ ಕಲರ್ ಬರ್ತೈತಿ ಇದಾ? ಹೀಗೆ ಚಾಕ್ಲೇಟ್ ಕಲರ್ ಬರ್ತೈತವ, ನಮ್ಮಲ್ಲಿ ಹಿಂಗೆ ಬರಲ್ಲ.
ಏ ವೇಗಳೆ ಬೇಯ್ತೆ ನಕೋ. ಸೊ ಇವಾಗ ನೋಡ್ರಿ ಫ್ರೆಂಡ್ಸ, ಮತ್ತು ಅಲ್ಲೇ ಅಪೋಸಿಟ್ ಇಲ್ಲೊಂದು ಅಂಗಡಿ ಇತ್ತು, ಮಕ್ಕಳಿಗೆಲ್ಲ ಐಸ್ ಕ್ರೀಮ್ ತೊಗೊಂಡು ಹೋದ್ರಾಯ್ತು ಅಂತೇಳಿ. ತಂಗಿ ಅಕ್ಕ ಹೊಟ್ಟೆ ಖರಾಬ್ ಆದಂಗೆ ಆಗೈತಿ, ಹೊಟ್ಟೆ ಕೆಟ್ಟಂಗೆ ಆಗೈತಿ, ಒಂದು ಜೀರಾ ಸೋಡಾ ತಗೋ ಅಕ್ಕ ಅಂತಂದ್ಲು. ಹಾಗಾಗಿ ನೋಡಕ್ಕೆ ಬಂದ್ವಿ. ಇದು ಬೇರೆ ಥರ ಐತ್ರಿ, ಆಕೆಗೆ ಚಾಕ್ಲೇಟಿ ಕಲರ್ ಇರುತ್ತಲ್ಲ ಅದು ಬೇಷಿತ್ವ, ಇದು ಬೇಷಿಲ್ಲ ಅಂತ ಅನ್ನತ್ತಿದ್ಲು. ಹಾಗಾಗಿ ಬೇರೆ ಅದನ್ನು ಕೇಳಕತ್ತಿದ್ವಿ ನಾವು. ಸೊ ತಂಗಿಗೆ ವಯಸ್ಸು ಸಣ್ಣದೈತ್ರಿ ಫ್ರೆಂಡ್ಸ. ಇನ್ನೂ ಕೆಲವರು ವಯಸ್ಸಾದ 40-50 ವರ್ಷ ಆದರೂ ಡ್ರೆಸ್ ಹಾಕೋತಾರ, ಎಲ್ಲ ಥರದಿಂದನೂ ಫ್ಯಾಷನ್ ಮಾಡ್ತಾರೆ. ಮೊದಲೆಲ್ಲ ಮಾಡ್ತಾ ಇರದೇ ಇರೋರು ಕೂಡ ಇವಾಗೆಲ್ಲ ಮಾಡ್ತಾರೆ, ಏನು ಇರೋದೊಂದು ಜೀವನ ಐತೆ ಅಂತೇಳಿ. ಸೊ ತಂಗಿಗೆ ಎಷ್ಟು ಬಡ್ಕೊಂಡೆ ತಗೋರವ ಅಂತಂತೇಳಿ ಕಿಸಿಕಿ ಒಲ್ಲೆ ಅಂತೇಳಿ ಬಿಟ್ಟು ಬಂದ್ಲು. ಸೊ ಹಾಗಾಗಿ ಮತ್ತು ಇವಾಗ ಇಲ್ಲಿ ನೋಡ್ರಿ ಈ ಥರದ್ದು ಆಕೆಗೆ ಬೇಕಾಗಿತ್ತು ಜೀರಾ ಸೋಡಾ, ಚಾಕ್ಲೇಟ್ ಕಲರ್ ಇರ್ತದಂತೇಳಿ ಮತ್ತು ಅದನ್ನು ವಾಪಸ್ ಮಾಡಿ ಮತ್ತು ಇದನ್ನು ತೊಗೊಂಡ್ವಿ. ಹಾಗೆ ಐಸ್ ಕ್ರೀಮ್ನು ತೊಗೊಂಡು ಮತ್ತು ಆಮೇಲೆ ರಿಟರ್ನ್ ಮನೆಗೆ ಇದು ಹೊರಟಿದ್ವಿ ನೋಡ್ರಿ. ಏನಪ್ಪ ಅಂತಂದ್ರೆ ಅದೇ ಏನೋ ಹೇಳ್ಕೊಟ್ಟಿದ್ದೆ ನೋಡ್ರಿ ತಂಗಿಗೆ. ಎಷ್ಟು ಸಣ್ಣಕ್ಕದಾಳ್ರಿ ಇನ್ನ ಫ್ರೆಂಡ್ಸ್. ನೀವು ನನ್ನ ನೋಡಿದ್ರೆ ಏನು 35-30 ವರ್ಷ ಆಗ್ಯಾವನಂತ ಅನ್ಕೋಬೋದು. ನಮ್ಮ ವಯಸ್ಸು ಸಣ್ಣ ಅದಾವ್ರಿ, ಬಟ್ ನಾವು ಬೆಳೆದಂಥ ಒಂದು ಬೆಳವಣಿಗೆ ಜಾಸ್ತಿ ಐತೆ ನೋಡ್ರಿ. ಅದು ಸೃಷ್ಟಿ ಬಾಗು ಎಲ್ಲರಿಗೂ ನಮ್ಮ ಥರನೇ ದೇಹದ ಒಂದು ಪ್ರಕೃತಿ ಬಂದುಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ. ಬಟ್ ಇರೋದ್ರಾಗ ರತ್ನ ಸರು ಸ್ವಲ್ಪ ಮಿಡಲ್ ಆಗದಾರ. ಬಟ್ ಇವಾಗೆಲ್ಲ ಹೆಣ್ಮಕ್ಳದ ನೋಡ್ರಿ PCOD, hormone imbalance ಈ ಥರದ್ದೆಲ್ಲ ಆಗಿ ಸ್ವಲ್ಪ ಜಾಸ್ತಿ ಫ್ಯಾಟ್ ಆಗೋದನ್ನು ಕೂಡ ಭಾಳ ಆಗಕತ್ಬಿಟ್ಟೈತಿ. ಈಗ ಏನೇ ಕೆಲಸ ಮಾಡಿದ್ರು ಎಷ್ಟೇ ಆ್ಯಕ್ಟಿವ್ ಇದ್ರೂ ಸ್ವಲ್ಪ ದಪ್ಪ ಆಗೋದೇ ಜಾಸ್ತಿ. ಅಂದ್ರೆ ಇವಾಗ ಸರು ಮತ್ತು ರತ್ನ ಒಂದು ಸ್ವಲ್ಪ ಮಿಡಲ್ದಾಗ ಅದಾರ ರೀ. ನಾವೆಲ್ಲರೂ ಮೊದ್ಲು ಇಷ್ಟು ತೆಳಗನೆ ಇದ್ವಿ, ಬಟ್ ಈಗ ಅಕ್ಕ ಮತ್ತು ನಾನು ಸ್ವಲ್ಪ ಜಾಸ್ತಿ ಫ್ಯಾಟ್ ಆಗಿದ್ದೀವಿ. ಆಕಿಗೂ ಸ್ವಲ್ಪ ಮಕ್ಳು ಆಪರೇಷನ್ ಅಂತಾರೆ ನೋಡ್ರಿ, ಅದಾದ್ಮ್ಯಾಗ ಆಕಿ ಸ್ವಲ್ಪ ಜಾಸ್ತಿ ದಪ್ಪ ಆದಳು. ನಂದಂತೂ ಮಾಮೂಲಿ ಭಾಳ ಸರಿ ಹೇಳ್ಕೊಂಡಿನಿ PCOD ಪ್ರಾಬ್ಲಮಿಂದಾಗಿ ಅಂತೇಳಿ. ಇವಾಗ ಮನೆಗೆ ಬಂದ್ವಿ.
ಸಣ್ಣವರು ಇರಲಕ್ಕಾದ್ರೂ ಹುಡುಗರು ಅಂದ್ರೆ ಕೆಟ್ಟ ಕಿಡಿಗೇಡಿ ಮಾಡೋದು ಅದು ಮಾಡಿ ಭಾಳ ಇದು ಮಾಡ್ತಾರೆ. ಹುಡುಗಿಯರು ಮೊದಲಿಂದನೂ ಚಿಕ್ಕ ವಯಸ್ಸಿಂದನೂ ಸ್ವಲ್ಪ ಸೈಲೆಂಟೇ, ಎಲ್ಲೋ ಒಬ್ರು ಇರ್ತಾರೆ ರೀ ಭಾಳ ಕಿಡಿಗೇಡ್ತನ ಮಾಡೋ ಅಂಥ ಹೆಣ್ಮಕ್ಳು.
ಬಟ್ ಇವಾಗ ಏನೈತ್ರಿ, ನಮ್ಮ ಸುಷ್ಟಕ್ಕ ನಾವು ಬರೋಷ್ಟೊತ್ತಿಗೆ ಒಂಚೂರು ಎಲ್ಲ ಅರ್ಬಿ ಅದೆಲ್ಲ ಮಡಿಸಿಟ್ಟಾಳ. ಈಗನೂ ಸ್ವಲ್ಪ ಕಡೆ ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳಕತ್ತಾಳ. ಅಡ್ಗೆ ಇನ್ನೂ ಏನು ವಿಚಾರ ಮಾಡಿಲ್ಲ. ಮಧ್ಯಾಹ್ನ ಮಾಡಿದ ದಿನ ಎಷ್ಟಕ್ಕೊಂದು ಅಡುಗೆ ಐತ್ರಿ. ಉದ್ರಿ ಬೇಳೆ ಮಾಡಿದ್ದೆ ನಾನು ನೋಡಿರಿ. ಇದು ಹುಳಿದ್ರಿ, ಸುಸ್ಲಕ್ಕೆ ಮಾಡಿದಂಥ ಹುಳಿ ನೋಡ್ರಿ. ಉದ್ರಿ ಬ್ಯಾಳೆ ಇನ್ನು ಹಂಗೆ ಐತಿ, ಅನ್ನ ಐತಿ, ಚಪಾತಿ. ಚಪಾತಿ ನಿನ್ನೆ ಯಜಮಾನ್ರು ಉಣ್ತಾರಂತ ಎಷ್ಟಕ್ಕೊಂದು ಮಾಡಿದ್ದೀನಿ ರೀ. 2-3 ದಿನ ಚಪಾತಿ ಮಾಡಿಲ್ಲ ಅಂತೇಳಿ ಅವರೂ ಜಾಸ್ತಿ ಊಟ ಮಾಡಲಿಲ್ಲ, ಪಾವು ಭಜಿನೇ ತಿಂದರು. 2 ಚಪಾತಿ ಅದಾವ್ರಿ ಅವ್ರು ಪೂರ್ತಿಕ, ಏನು ಮಾಡೋಕ್ಕೆ ಹೋಗಲ್ಲ ನೋಡ್ರಿ. ಮಧ್ಯಾಹ್ನ ಉಂಡು ಬಾಜಿ ಸಮಯ ಮ್ಯಾಗ ಮುಚ್ಚಿಲ್ಲ ಯಜಮಾನಪ್ಪ. ಕಟ್ಟಿ ರೊಟ್ಟಿನ ಕಡ್ದಾರ ಅವರು. ಕಟ್ಟಿ ರೊಟ್ಟಿ ಉದ್ರಿ ಬೇಳೆ ಇಷ್ಟ ಆಗಿಬಿಟ್ಟೈತೆ ಅವರಿಗೆ. ಸೊ ಇವಾಗ ಏನೈತಿ, ಒಂಚೂರು ಏನರ ಬೇರೆ ಮಾಡ್ಬೇಕ್ರಿ. ನಮ್ಮ ಸಂಸಾರವನ್ನು ಎಲ್ಲವನ್ನು ಹೊರಗಡೆ ತೆಗೆದಿದ್ದೀರಲ್ಲ, ನಿಮಗೆ ಪರ್ಮಿಷನ್ ಯಾರು ಕೊಟ್ಟರು?
ನಮ್ದೇ ಇದು ಮನಿ, ಯಾರು ಪರ್ಮಿಷನ್ ಹಾಕ್ತಾರೆ?
ನಮ್ಮದೇ ಮನೆ ಯಾರು ಪರ್ಮಿಷನ್ ಯಾಕೆ ತಗೋಬೇಕತ್ ನೋಡ್ರಿ.
ಏನ?
ಹಿಂಗಿರ್ಬೇಕು ಹುಡುಗಿಯರು. ನಮ್ಮ ಸಂಸಾರವನ್ನು ಹೊರಗಡೆ ತೆಗಿಯೋ ಅಧಿಕಾರ ಯಾರು ಕೊಟ್ಟಂದ್ಯಾ? ಇದು ನಮ್ಮದೇ ಮನೆ ಯಾರ್ಯಾಕೆ ಕೊಡ್ಬೇಕಂತ.
ಅವ ಯಾಕೆ ತೆಗ್ದು ಕಡಕಿ ಹೊಡೆದ ನಂದು ಯಾಕ ಅಲ್ಲೈತಲ್ಲ.
ಅವು ಯಾಕ ನಮ್ಮ ಮನೆ ಕಪ್ಪ ಆಗಿ ಬರೋವಲ್ಲು. ನಮ್ಮ ಹೊಸ ಮನೆ ಆಗತ್ತನ ಇಲ್ಲಿ ಕಪ್ ಸುಧಾರಿಸ್ತಲ್ಲ. ಯಾಕಂದ್ರೆ ಇಲ್ಲಿಂದ ಅಲ್ಲಿಗೆ ಹೋಗಿ ಇಡೋದ. ಕಾಕ ಜರ ಸಾವಕಾಶ ಇಲ್ಲಾರ್ದವ ಮ್ಯಾಲಿಂದ ಇಟ್ಬಿಡ್ತಾನ, ಕಟ್ ಅಂದ್ಬಿಟ್ರೆ ಮುಗಿದೈತದು, ಅದಿಲ್ಲ.
ಹೆಂಗ್ ನೋಡಂತ ಅಕ್ಕನೇ?
ಸೊ ಇದು ಸಂಕ್ರಮಣದ ತಂದು ನೋಡ್ರಿ, ಇಲ್ಲಿ ಸೈಡಿಗೆ ಹಾಕಿ ಇಟ್ಟಿನಿ.
ಯಾರು?
ಚುಟ್ಟ ಕರ್ಬಿ ಕಿತ್ತಾಡಿ ಎಲ್ಲ ಮಾಡಿ ಮನೆ ಮ್ಯಾಗ ತಳಗ ಮಾಡಕತ್ತು ಬಿಟ್ಟ ಮುದ್ದು ಗುಂಡಮ್ಮ. ನಾ ಸಣ್ಣಕ್ಕಿದ್ದಾಗ ಇವ್ರ ಮನೆಗೆ ಹೋದ್ನಿ ಅಂದ್ರೆ ರೀ ಹಂಗೆ ಮಾಡ್ತಿದ್ದೆ ನೋಡ್ರಿ. ನಮ್ಮ ಅಕ್ಕಗ ಹುಡುಗರು ಸಣ್ಣ ಕೈ ಬಿಡ್ತಿದ್ದಿಲ್ಲ. ಹಂಗಾಗಿ ಈಕಿ ಸ್ವಲ್ಪ
ಇವನು ಹೊಸ ಮನೆಗೆ ಅನ್ನ.
ತಂದಿನವ ಅಲ್ಲಿ ಸೈಡಿಗೆ ಇಟ್ಬಿಟ್ಟು ನಾ ಎಲ್ಲಿ ಇಂಥವೆಲ್ಲ ಹಾಕ್ಕೊಂಡು ಹೋಗ್ಲಿ. ಒಂದು ಎರಡು ಇದ್ದು ಅದ್ರಾಗ ರುಬ್ಬಿನಿ, ಸೈಡಿಗೆ ತಂದು ಇಟ್ಟಿನಿ. ನಾನು ಸ್ವಲ್ಪ ಎಲ್ಲಕ್ಕೂ ಕಂಜೂಸ ನೋಡ್ರಿ. ತರದು ಯಾವಾಗ ತಂದಿರ್ತೀನೋ ತರತ್ನ್ಯಾಗ ಎಷ್ಟೋ ಸುತ್ತಿಗೆ ಹಾಕಿ ತಂದಿರ್ತೀನಿ. ತಂದ್ಮ್ಯಾಗ ಲಗೋಟ್ ಯೂಸ್ ಒಂದು ಮಾಡಂಗಿಲ್ಲ ಅಂತೇಕ್ ನಾನು. ಅದೆಲ್ಲ ಈಗ ಸ್ವಲ್ಪ ಕಂಟ್ರೋಲ್ ಮಾಡ್ಬೇಕ್ರಿ. ಕಂಟ್ರೋಲ್ ಅಂದ್ರೆ ಏನು ಬಿಡ್ರಿ, ನನಗೇನು ಜಾಸ್ತಿ ಹ್ಯಾಬಿಟ್ಸೇ ಇಲ್ಲ. ಶಾಪಿಂಗ್ ಮಾಡೋದು ಅದು ಇದು ಒಟ್ಟ ಇಲ್ಲ. ಈ ಒಮ್ಮೆ ಅನಿಸ್ತೈತಿ ಮೊದ್ಲಿಂತನೂ ಸ್ವಲ್ಪ ಮದುವೆ ಆದ್ಮ್ಯಾಗಿಂದನೂ ಶಾಪಿಂಗ್ ಮಾಡೋದು, ಅಲ್ಲಿ ಕರ್ಕೊಂಡು ಹೋಗಿ ಇಲ್ಲಿ ಕರ್ಕೊಂಡು ಹೋಗಂತೆ ಜೀವತ್ತಿಂದ ಗಂಡಗೆ ಜೀರಿಗೆ ಮಾಡಬೇಕಾಗಿತ್ತು. ಅದು ಮಾಡಲಿಲ್ಲ. ಹಾಗಾಗಿ ಅವ್ರಿಗೆ ಅದು ರೂಢಿ ಆಗಲಿಲ್ಲ, ಪದೇ ಪದೇ ಅಲ್ಲೇ ಇಲ್ಲೇ ಕರ್ಕೊಂಡು ಹೋಗೋದು ಮಾಡೋದು. ಇನ್ಮ್ಯಾಗ ಒಂದು ಚೂರು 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 ಅವಾಗ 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 ಸ್ವಲ್ಪ ಮಾಡಮಂತ್ರಿ ಶಾಪಿಂಗ. ಮತ್ತು ಏನು ಮಾಡೋದ್ರಿ ಫ್ರೆಂಡ್ಸ, ನಮಗೂ ಬೇಜಾರಾಗುತ್ತೆ ಲೈಫ. ನೀವು ನೋಡಿದ್ದೆ ನೋಡ್ತಿರ್ತೀನಿ. ಇವಾಗೆಲ್ಲ ಇವ್ರು ಬಂದಾರ, ಸ್ವಲ್ಪ ವ್ಯೂಸ್ ಪರವಾಗಿಲ್ಲ, ಓಕೆ ಓಕೆ ಅನ್ನಂಗೆ ಬರಕತ್ತವ. ಸೊ ಇವಾಗ ಸ್ವಲ್ಪ ಡ್ರೆಸ್ ಚೇಂಜ್ ಅದೆಲ್ಲ ಮಾಡಿ ಮತ್ತೇನೈತಿ ಉಳ್ದದ್ದೆಲ್ಲ ನೋಡ್ಕೊ ಅಂತ ಕುಂಡ್ರಬೇಕು ನೋಡ್ರಿ. ಮಾಡೋದಾದ್ರೆ ಶೇಂಗಾ ಸಾರು ಮಾಡ್ತೀನಿ ಒಂಚೂರು, ಇಲ್ಲಿಕಂದ್ರೆ ಮತ್ತೆ ಏನು ಇದ್ದಿದ್ರಾಗ ಭಾಗಿಸ್ಬೇಕಂತೇಳಿ. ಇನ್ನಾಗ ಐಸ್ ಕ್ರೀಮ್ ತೊಗೊಂಬಂದೀವಿ ರೀ. ಈಗ ಎಲ್ಲರೂ ಐಸ್ ಕ್ರೀಮ್ ತಿಂತೀವಿ, ಸ್ವಲ್ಪ ತಣ್ಣ ಅನಿಸ್ತೈತಿ. ಚಂತನ ಎಲ್ಲ ಬಿಸ್ಲಾಗದೆಲ್ಲ ತಿರ್ಗಾಡಿ ಬಂದೀವಿ ನೋಡ್ರಿ ಫ್ರೆಂಡ್ಸ್. ಹಂಗಾಗಿ ರಗಡ್ ರಗಡ್ ಅನ್ನಂಗೆ ಆಗ್ಬಿಟ್ಟೈತಿ. ಇವ್ರಿಬ್ರು ಹಾಕಿ ಮನ್ಸರಕ್ಕೆ ಕೆಲಸ ಹಚ್ಚಿ ಈಕಿ ನೋಡು, ನಮ್ಮ ಮನೆಗೆ ಬಂದು ಆ ಒಂದಿಟ್ಟು ಏನ್ರ ಅಕ್ಕನ ಕೈಯಾಗ ಕೈಯಾಗ ಮಾಡ್ಬೇಕಿಲ್ಲ.
अगर मगाशी केला मी.
ಕಾಯ್ ಕೇಲ ಏನು ಮಾಡೀರಿ? ತಾ ಇಲ್ಲಿ ಮೊಬೈಲ್ ತಾ. ಆಕಿನ ಮೊಬೈಲ್ದು ಮಾರಾಣಿ ಮುಕ್ಕೊಂಡಾಳಕಿ.
केक नहीं दे रही है मुझे, केक दे.
ನೀವು ಚಾರ್ ಸಮಯ ಇಲ್ಲ, ಚಾರ್ ಸಮಯ ಹಚ್ಚಿಲ್ಲ ನೀವು. ಹಾಕೋಬೇಕಾಗಳಿಲ್ಲ ಅಲ್ಲಿ. ಮಮ್ಮಿ ಹೊರಗೆ ಹೋಗ್ಯಾಳ, ಅಕ್ಕ ನಮ್ಮ ಮನೆಗೆ ಬಂದಾಳ, ಸ್ವಲ್ಪ ಅಕ್ಕ ಬರ್ಲೇನು ಏನ್ರ ಮಾಡ್ಲೇನು, ಮಾಡ್ಬೇಕು ಮವ್ವ.
केला का मम्मी तुला.
ಏನು ಮಾಡ ಸೃಷ್ಟಿ?
ಆಕೆ ಸಿಂಧ ಬಡ್ಡಿ ಮಾಡ್ಸಿಟ್ಟಿದ್ದು ಎತ್ತಿಟ್ಟ.
ಸಿಂಧು ಮಾಡಿಸಿಟ್ಟಿದ್ದು ಎತ್ತಿಟ್ಟ.
ನಾನೊಂದೇನು ಮಾಡ್ತೇನೆ.
ಆತಿಲ್ಲ ಹೇಳಿದ್ಲಿಲ್ಲ ನೀ ಮಾಡಿದ ಕೆಲಸನ ಹೇಳಿ. ಆಕಿನ ಬಿಟ್ಟು ಬಾ, ಮುಕ್ಕೊಂಡಲಕ್ಕ ಬಾ ಆಕಿ.
ನಾ ಊಟ ಉಂಡ್ ಟೈಮಿಗೆ ಎಬ್ಸಿದ್ರ.
ಹ್ಞೂ, ತೊಂಬರ ಐಸ್ ಕ್ರೀಮ ವಾಟಿ ಚಮಚ ಎಲ್ಲ ಇಡು ಹೋಗಲ್ಲಿ.
ಐಸ್ ಕ್ರೀಮ್ ಅಂದ್ರೆ
ಫ್ರೀಜರ್ದಾಗ ಇಡಮಕ್ಕಿ, ಎದ್ಮೆ ತಿನ್ನಲಕ್ಕ. ಈಗ ಅದ್ರ ಸಂಬಂಧ ಎಬ್ಸಿದ್ರೆ ಗಪ್ಪಿರ್ತಾಳ.
ಇರ್ತಾಳ ಐಸ್ ಕ್ರೀಮ್ ಬರ್ತಾ. ಏ ಚೋಟಿ, ಚೋಟು,
ಹ್ಞೂ, ಮತ್ತೆ ಎಬಸ್ ಎಬಸ್.
ಚೋಟಿ ಪೂಕಾ.
ಪೂಕಾ. ಏ ಆಕಿ
ಪೂಕಾ ಪೂಕಾ.
ಏನು ಐಸ್ ಕ್ರೀಮ್ ತಿನ್ನ.
ಹಂಗಂದ್ರೆ ಏನು ಸಿಂಧು?
Ice cream.
ಪುಂಕ ಅಂತ ಯಾಕಂತಾಳಕಿ?
ಎಲ್ಲಿ ಕಪೂರ್ ಬರಲ್ಲ.
ಅನ್ನಕ್ ಬರಲ್ಲ ಅಲ್ಲ, ಪುಂಕ್ ಪುಂಕ್ ಅಂತ ಅದ್ರನ ಆಕಿ ಪುಂಕ ಅಂದಳ, ನಾವು ಅದ್ರ ಪುಂಕ ಅಂದ್ವಿ.
ಹ್ಞೂ, ಊರಾಗ ನೋಡ್ರಿ, ನಿಮಗೂ ಹಳ್ಳಿ ಕಡೆ ವಾತಾವರಣದಾಗ ಇದ್ದವ್ರದ ಗೊತ್ತಿರ್ಬೋದು. ಹಳ್ಳಿ ಕಡೆ ಈಗ್ಲೂ ಐಸ್ ಕ್ರೀಮ್ ಊರಾಗ ಮಾರಕ್ಕೆ ಬಂದ್ರೆ ಪುಂಕ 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 ಅಂತೇಳಿ ಆವಾಜ್ ಮಾಡ್ತಾರ. ಅಂದ್ರೆ ಎಲ್ಲ ಮಕ್ಕಳಿಗೆ ದೊಡ್ಡವ್ರಿಗೆ ಐಸ್ ಕ್ರೀಮ್ ಬಂದವ ಅಂತ ಗೊತ್ತಾಗಬೇಕಂತೇಳಿ ಅದೊಂಥರ ಇದು ರೀ, ಅದು ಸಿಗ್ನಲ್.
ಏ ಚೋಟು, ಚೋಟು,
ಹಾಗಾಗಿ ಈಕಿಗೆ ಐಸ್ ಕ್ರೀಮ್ ಅನ್ನಕ್ಕೆ ಬರಲ್ಲ, ಅದು ಪುಂಕ್ ಪುಂಕ್ ಮಾಡ್ತಾರಲ್ಲ, ಹಂಗಾಗಿ.
ಐಸ್ ಕ್ರೀಮ್ ಐಸ್ ಕ್ರೀಮ್
ಇಲ್ಲಿ ಬಿಡು, ಎಬಸ್ಬೇಡ ಬಿಡು, ಮುಕ್ಕೊಂಡಾಳ ಬಿಡು.
ತೊಂಬಸ್ನೆ ಆಕಿ ತೊಂಬ ತಿತ್ತಾಳ.
ಎದ್ದ ಮ್ಯಾಮ್ ತಿತ್ತಾಳ ಬಿಡು, ಮತ್ತೆ ಯಾಕೆ ಕಳಿಸ್ತಿ ಈಕಿ? ಮುಕ್ಕೊಂಡ್ರೆ ಮುಕ್ಕೊಳಲ್ಲಕ್ಕ,
ಕೊಟ್ಟೆ. ಗಪ್.
ನಾ ಬ್ಯಾಡ ಅಂದಿಲ್ಲ.
ಮುಂದೆ ಕೊಟ್ರೆ ಗಪ್ಪಕ್ಕ ಆಕಿ.
ನಡಿ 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 ಹೊರ ನಡಿ.
ಏ ಚೋಟು ಚೋಟು ಪುಂಕ.
ಆ ಜಾಣಿ ಕೊಡ, ಆಕಿ ಹಿಡ್ಕೊತ ಹಾಕೊಡು ತಗೋ.
Family pack ice cream.
ಒಲ್ಲ
ನಾವೇ ತಿನ್ನು.
ಸುಮ್ಮ ನಡಿ, ಚಮಚ ಗಿಮ್ಚ ಎಲ್ಲ ಇಡು ಹೋಗು.
ಸಿಂಧು ಚಮಚ ತಗೊಂಡ ಸಿಂಧು.
ಓಕೆ ರೀ, ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ತಂಗಿಗೆ ಒಂದು ಡ್ರೆಸ್ ಕೊಡಿಸ್ಬೇಕಂತ ಅನ್ಕೊಂಡಿನಿ. ಆಕೆ ಸೀರೆ ಪಾರೆಲ್ಲ ಉಡ್ತಾಳ್ರಿ. ನಾನು ಏನಿದ್ದುವ ಮನೇಲಿ ಸೀರೆ ಮಾಡಿದ್ರೆ ಏನು ಇದು ಮಾಡೋದೈತಿ. ಹಾಗಾಗಿ ಸ್ವಲ್ಪ ಡ್ರೆಸ್ ಹಾಕೊಂಡ್ರೆ ಆಕಿಗೂ ಚಂದ ಅನಿಸ್ತೈತಿ. ಹೋಗಿದ್ವಿ, ಮತ್ತು ನಾಳೆಗೆ ನೋಡಮ್ಮಂತ ಶಾಪಿಂಗ್ ಅಂದ್ರೆ ಸಿಂಪಲಾಗಿ ಮಾಡ್ಕೊಂಬರ್ತೇನೆ ರೀ. ಸಿಂಧುಗ ಅರ್ಬಿನ ಮೊನ್ನೆ ಆನ್ಲೈನ್ ಹಾಕಿದ್ದೇನೆ ರೀ, ಅದು ತೋರಿಸ್ತೀನಿ ನಿಮ್ಗೆ ಹೆಂಗೈತೆ ಅಂತೇಳಿ. ಯಾಕಂದ್ರೆ ಬಂದು ಗುಡ್ಡೆನ ಪುರ್ಸತ್, ನಮ್ಮ ಆಂಟಿಯರು ಬಂದಿದ್ರು ನೋಡ್ರಿ, ಅದು ಅವತ್ತ ಬಂದೈತಿ. ಬಂದು ಗುಡ್ಡೆ ನಾ ಓಪನ್ ಮಾಡಿಬಿಟ್ರು ಅವರು ವಿಡಿಯೋನು. ನಾನು ವಿಡಿಯೋನು ಮಾಡೋಕೆ ಹೋಗಲಿಲ್ಲ. ಹಾಗೆ ಬಂದು ಗುಟ್ಟೆ ನಾ ದುಡ್ಡು ಪೇ ಮಾಡಿದೆ ನಾನು, ಫೋನ್ಪೇನ ಮಾಡಿದೆ ನಾನು. ತೊಗೊಂಡು ಬಂದೆ, ಪುರ್ಸತ್ಗಿಲ್ಲಾರ್ದ ಏನು ತರ್ಸ ಅಂತೇಳಿ ಪಟಕನ ಅವ್ರು ನೋಡಿಬಿಟ್ರು. ಹಂಗಾಗಿ ನಾನು ಪ್ಯಾಕಿಂಗ್ ಓಪನ್ ಮಾಡೋದು ವಿಡಿಯೋನು ಮಾಡೋಕ್ಕಾಗಲಿಲ್ಲ. ಅದು ಆಮೇಲೆ ತೋರಿಸಿರಾತಂತೇಳಿ ಇಟ್ಟುಬಿಟ್ಟಿನಿ, ಅದು ಮರ್ತೇ ಹೋಗ್ಬಿಟ್ಟೈತೆ ನೋಡಿರಿ ಫ್ರೆಂಡ್ಸ್. ಮತ್ತು ಆಮೇಲೆ ತೋರಿಸ್ತೀನಿ, ಇಲ್ಲಿಗೆ ನಾಳೆ ಬೆಳಗ್ಗೆ ತೋರಿಸ್ತೀನಿ ಚೋಟಿಗೆ ಆನ್ಲೈನ್ ಮಾಡಿದ ಡ್ರೆಸ್ ಹೆಂಗೈತೆ ಅಂತೇಳಿ. ಮತ್ತೆ ಸಿಗೋಣ.